ಸ್ನೇಹಿತರೆ, ಇಂದು ಚೈತ್ರ ಮಾಸದ ಅಮಾವಾಸ್ಯೆ, ಚೈತ್ರ ಅಮಾವಾಸ್ಯೆ, ಕ್ರೋಧಿನಾಮ ಸಂವತ್ಸರದ ಮೊದಲನೇ ಅಮಾವಾಸ್ಯೆ, ಅತ್ಯಂತ ವಿಶೇಷವಾದಂಥ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ತಿಳಿದುಕೊಳ್ತೀವಿ. ಸ್ನೇಹಿತರೆ, ಈ ದಿನ ಈ ಪ್ರಕಾರದಲ್ಲಿ ಅಂದರೆ ಅಮಾವಾಸ್ಯೆಯ ವಿಧಿವಿಧಾನಗಳನ್ನು ಈ ರೀತಿ ಅನುಸರಿಸಿದ್ದ ಆದಲ್ಲಿ ನಿಮ್ಮ ಎಂತಹದೇ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ದೂರವಾಗುತ್ತೆ. ನೆಗೆಟಿವಿಟಿ, ಋಣಾತ್ಮಕ ಶಕ್ತಿಗಳು ನಿಮ್ಮ ಮನೆಯಿಂದ ಹೊರ ಹೋಗುತ್ತೆ. ಮನೆಯಲ್ಲಿ ಚೈತನ್ಯ ಉಂಟಾಗುತ್ತೆ, ದೈವಿಕ ಶಕ್ತಿ ತಾಂಡವವಾಡುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ. ಇಡೀ ಸಂವತ್ಸರ ಹಣದ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಎಲ್ಲ ರೀತಿಯಲ್ಲೂ ನಿಮಗೂ ಒಲಿದು ಬರುತ್ತೆ. ಭೋಗ ಭಾಗ್ಯಗಳನ್ನು ಅನುಸರಿಸ್ತೀರಾ, ಅಂದರೆ ಭೋಗ ಭಾಗ್ಯಗಳನ್ನು ನೀವು ಪಡೆದುಕೊಳ್ತೀರಾ ಅಂತಾನೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಈ ದಿನ ಯಾವ ಪ್ರಕಾರದಲ್ಲಿ ನಾವು ಅಮಾವಾಸ್ಯೆಯ ಆಚರಣೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಅಮಾವಾಸ್ಯೆ ಪೌರ್ಣಮಿ ಅಂದರೆ ಆ ದಿನ ಒಂದು ರೀತಿಯ ಭೀತಿಗಳಿರುತ್ತೆ. ಅಮಾವಾಸ್ಯೆ ಅಂದರೆ ಕೆಟ್ಟದೇ ಆಗ್ಬಿಡುತ್ತೆ, ಪೌರ್ಣಮಿ ದಿನ ಏನಾದರೂ ಸಮಸ್ಯೆಗಳಾಗ್ತಾ ಇರುತ್ತೆ, ಏನು ಮಾಡೋದು ಅಂತ ಕೆಲವರು ಚಿಂತಿಸ್ತಾ ಇರ್ತಾರೆ. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಚಿಂತೆಗೀಡಾಗ್ಬಿಡ್ತಾರೆ. ಯಾಕಂದರೆ ಆ ದಿನ ಅವ್ರ ಮನೆಗಳಲ್ಲಿ ನಾನಾ ರೀತಿಯ ಬದಲಾವಣೆಗಳಾಗ್ತಾ ಇರುತ್ತೆ. ದೇಹದಲ್ಲೂ ಕಿರಿಕಿರಿ, ಮನಸ್ಸಿನಲ್ಲೂ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಗಂಡ ಹೆಂಡತಿ ನಡುವೆ ಕಲಹಗಳಾಗುವಂಥ, ಅಕ್ಕಪಕ್ಕದವರ ಕಡೆ ಕಲಹಗಳಾಗುವಂಥದ್ದು, ಏನೋ ಒಂದು ರೀತಿ ಸಮಸ್ಯೆಗಳು ಉಂಟಾಗುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಉಂಟಾಗುವಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ಲಾಸ್ಗಳಾಗುವಂಥದ್ದು, ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ಆ ದಿನ ಮುಖ್ಯವಾಗಿ ಅಮಾವಾಸ್ಯೆ ಪೌರ್ಣಮಿಯ ದಿನ ಆಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಅಮಾವಾಸ್ಯೆ ಪೌರ್ಣಮಿ ಅಂದ್ರೇನೆ ಒಂದು ರೀತಿ ಭಯಭೀತಿ ಉಂಟಾಗುತ್ತೆ. ಈಗೆಲ್ಲ ಆಗಬಾರ್ದು, ಮನೆಯಲ್ಲಿ ಎಲ್ಲ ರೀತಿಯ ಸೌಖ್ಯಗಳು ನಿಮಗೆ ದೊರಕಬೇಕು, ಭೋಗ ಭಾಗ್ಯಗಳು ದೊರಕಬೇಕು, ಇಡೀ ಸಂವತ್ಸರ ಸುಖವಾಗಿರಬೇಕು ಅಂದರೆ ಈ ಪ್ರಕಾರದಲ್ಲಿ ಅನುಸರಿಸಿ. ಮುಖ್ಯವಾಗಿ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಆರು ಗಂಟೆಯ ನಂತರ ಆರರಿಂದ ಏಳರ ಸಮಯದಲ್ಲಿ ನಾವು ನಿದ್ರಿಸಬಾರ್ದು ಅಂತ ಹೇಳ್ತಾರೆ. ಹಾಗೆ ಅದರ ಜೊತೆಗೆ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಗೆ, ಸಾಯಂಕಾಲ ಐದರಿಂದ ಆರು ಗಂಟೆ ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ನಿದ್ರಿಸಬಾರ್ದು. ಹಾಗೆ ಈ ಅಮಾವಾಸ್ಯೆಯ ದಿನ ನೀವು ತಲೆ ಸ್ನಾನ ಮಾಡೋದನ್ನು ಮರಿಬಾರ್ದು. ಅಮಾವಾಸ್ಯೆಯ ದಿನ ಮನೆ ಮಂದಿ ಎಲ್ಲ ತಲೆ ಸ್ನಾನ ಮಾಡಿದ್ರೆ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ದೋಷಗಳು ನಿವಾರಣೆ ಆಗುತ್ತೆ, ನಮ್ಮಲ್ಲಿರುವಂತಹ ಕೆಟ್ಟ ಶಕ್ತಿಗಳು ನಿವಾರಣೆ ಆಗುತ್ತೆ. ಹಾಗೆ ಈ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ತಲೆಯ ಮೇಲೆ ಒಂದಷ್ಟು ಒಂದು ನಾಲ್ಕು ಕಾಳು ಕಪ್ಪು ಎಳ್ಳುಗಳನ್ನು ಅಥವಾ ಸ್ನಾನದ ನೀರಿನಲ್ಲಿ ಕಪ್ಪು ಎಳ್ಳುಗಳನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮಗಿರುವಂತಹ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಅಂತಾನೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿದುಕೊಳ್ತೀವಿ.
ಹಾಗೆ ಅಮಾವಾಸ್ಯೆಯ ದಿನ ಒಂದಷ್ಟು ಪದ್ಧತಿಗಳನ್ನು ಅನಾದಿ ಕಾಲದಿಂದ ನಮ್ಮ ಹಿರೀಕರು ಅದನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಅಂದರೆ ಅಮಾವಾಸ್ಯೆಯ ದಿನ, ಹುಣ್ಣಿಮೆ ದಿನ ಯಾರೂ ಕೂಡ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾವುದಾದ್ರೂ ವ್ಯಾಪಾರ ವಹಿವಾಟುಗಳನ್ನ ಪ್ರಾರಂಭ ಮಾಡಬೇಕು ಅಂದರೆ ಈ ದಿನ ಶುಭವಲ್ಲ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡೋದಿಲ್ಲ. ಅಥವಾ ನೀವೇನಾದರೂ ವ್ಯಾಪಾರ ವಹಿವಾಟುಗಳನ್ನ ಈ ದಿನ ಪ್ರಾರಂಭ ಮಾಡುವಂಥ ಸಂದರ್ಭ ಬಂದರೂ ಕೂಡ ಅದನ್ನು ಮಧ್ಯದಲ್ಲೇ ಮೊಟಕುಗೊಳಿಸಬಾರ್ದು. ಅಂದರೆ ಅದು ಪರಿಪೂರ್ಣವಾಗಿ ನೀವು ಮಾಡಿ ಮುಗಿಸ್ಬೇಕು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ. ಹಾಗೆ ಈ ಅಮಾವಾಸ್ಯೆ ಪೌರ್ಣಮಿ ದಿನ ಹೊಸ ವಸ್ತ್ರಗಳನ್ನು ಧರಿಸೋದು ಶುಭವಲ್ಲ, ಹೊಸ ವಸ್ತ್ರಗಳನ್ನು ಧರಿಸಬಾರ್ದು. ಹಾಗೆ ಅಮಾವಾಸ್ಯೆ ಪೌರ್ಣಮಿಯ ದಿನ ದೂರ ಪ್ರಯಾಣಗಳನ್ನು ಮಾಡಬೇಕಾದ್ರೆ ಎಚ್ಚರಿಕೆಯಿಂದಿರಬೇಕು. ಅದರಲ್ಲೂ ಅನಿವಾರ್ಯವಾಗಿ ನೀವು ದೂರ ಪ್ರಯಾಣಕ್ಕೆ ಹೋಗ್ತಾನೆ ಇದ್ದೀರಾ ಅಂತಂದರೆ ಆ ದಿನ ನೀವು ನಿಮ್ಮ ಕೈಯಲ್ಲಿ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ತೆಗೆದುಕೊಂಡು ದೂರ ಪ್ರಯಾಣ ಮಾಡೋದು ಶುಭಕಾರಕ. ಅಂದರೆ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂದಾಗ ಒಂದು ಬೆಲ್ಲದ ತುಂಡನ್ನು ತೆಗೆದುಕೊಂಡು ನೀವು ಹೋಗಿ ಬರೋ ತನಕ ಆ ಬೆಲ್ಲದ ತುಂಡನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಮನೆಯ ಬಾಗಿಲಿಗೆ ಇನ್ನೇನು ಒಳಗಡೆ ಕಾಲಿಡ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಆ ಬೆಲ್ಲದ ತುಂಡನ್ನು ಬಾಯಿಗೆ ಹಾಕ್ಕೊಂಡ್ಬಿಟ್ಟು ನೀವು ಮನೆಗೆ ಬರೋದ್ರಿಂದ ಮನೆಯಲ್ಲಿರುವಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಗೆ ಏನಾದರೂ ಬಂದಿರುವಂಥ ಆಪತ್ತುಗಳು, ಕೇಡುಗಳು ಕೂಡ ನಿವಾರಣೆ ಆಗುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ಈ ಒಂದು ತಂತ್ರ ಇದನ್ನು ಮುಖ್ಯವಾಗಿ ನೀವು ಮಾಡಿ. ಹಾಗೆ ಈ ದಿನ ಅದರಲ್ಲೂ ಸ್ಪೆಷಲ್ ಆಗಿ ಈ ದಿನ ಚೈತ್ರ ಅಮಾವಾಸ್ಯೆ ಇರೋದ್ರಿಂದ ಈ ಚೈತ್ರ ಅಮಾವಾಸ್ಯೆಯ ದಿನ ನೀವು ನಿಮ್ಮ ಕಾಲಿಗೆ ಒಂದು ಕಪ್ಪು ದಾರವನ್ನು ಕಟ್ಕೊಳ್ಳೋದ್ರಿಂದ ನಿಮಗಿರುವಂಥ ದೋಷಗಳು, ಸಮಸ್ಯೆಗಳು, ಆರೋಗ್ಯ ಸಂಬಂಧಿತ ಸಮಸ್ಯೆಗಳು, ಕುಟುಂಬ ಸಂಬಂಧಿತ ಸಮಸ್ಯೆಗಳು, ನರದೃಷ್ಟಿ, ನರಘೋಷಗಳೇನಾದರೂ ಇತ್ತು ಅಂದರೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಈ ಕಪ್ಪು ದಾರವನ್ನು ಮರು ಅಮಾವಾಸ್ಯೆ, ಮುಂದಿನ ಅಮಾವಾಸ್ಯೆಯ ದಿನ ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಎಕ್ಕದ ಹೂವಿನ ಗಿಡ ಇದ್ದರೆ ಆ ಗಿಡದ ಕೆಳಗಡೆ, ಬುಡದ ಕೆಳಗಡೆ ಕರ್ಪೂರವನ್ನು ಉರಿಸಿ ಆ ಕರ್ಪೂರದಲ್ಲಿ ನೀವು ಕಟ್ಕೊಂಡಂಥ ದಾರ, ಕಪ್ಪು ದಾರವನ್ನು ಮರು ಅಮಾವಾಸ್ಯೆಯ ದಿನ ನೀವು ಅದನ್ನ ಸುಟ್ಟಾಕಿ ಮತ್ತೆ ಹೊಸ ದಾರವನ್ನು ಕಟ್ಕೊಳ್ಳಿ. ಈ ರೀತಿ ಮಾಡ್ತಾ ಬರೋದ್ರಿಂದ ನಿಮ್ಗೆ ಯಾರಾದ ದೃಷ್ಟಿದೋಷಗಳಾಗಿ ನಿಮ್ಮನ್ನು ದೂಷಿಸುವಂಥದ್ದು, ಶಾಪವನ್ನು ಇಡುವಂಥದ್ದು, ಹೊಟ್ಟೆ ಕಿಚ್ಚು ಮಾಡುವಂಥದ್ದು, ಏನೇ ನಿಮ್ಮ ಮೇಲೆ ಸಮಸ್ಯೆಗಳನ್ನು ಅವರು ಹೇರೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವೆಲ್ಲ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಈ ದಿನ ದ್ವಾದಶ ದ್ವಾದಶ ದೀಪವನ್ನು ಬೆಳಗಿಸೋದು ತುಂಬಾನೇ ಉತ್ತಮ. ನೀವು ನಿಮ್ಮ ಸುತ್ತಮುತ್ತ ಇರುವಂಥ ದೇವಾಲಯದ ಆವರಣದಲ್ಲಾಗಿರಲಿ ಅಥವಾ ಎಲ್ಲಾದರೂ ಸರಿಯೇ ಒಂದು ನೀವು ಅರಳಿ ಮರ ಕಂಡ್ರೆ ಅರಳಿ ಮರದ ಬುಡದಲ್ಲಿ ದ್ವಾದಶ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಅಂದರೆ ಹನ್ನೆರಡು ಬತ್ತಿಗಳಿರುವಂತಹ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆಯನ್ನು ಉಪಯೋಗಿಸಿ ಹನ್ನೆರಡು ಬತ್ತಿಗಳನ್ನು ಹಾಕಿ ನೀವು ಬೆಳಗಿಸಿ ಹನ್ನೆರಡು ಸುತ್ತು ನೀವು ಆ ಒಂದು ಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೆ ಎಂತಹದ್ದೇ ಸಮಸ್ಯೆ, ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಬರುವಂತಹ ತೊಂದರೆ ತಾಪತ್ರಯಗಳಿಂದ ನೀವು ಹೊರಬರಬಹುದು.
ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ, ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ, ಕುಟುಂಬದಲ್ಲಿ ನೆಮ್ಮದಿಯನ್ನ ಕಾಣ್ತೀರ. ಹಾಗೆ ಈ ಒಂದು ಕ್ರೋಧಿನಾಮ ಸಂವತ್ಸರದ ಚೈತ್ರ ಅಮಾವಾಸ್ಯೆಯ ದಿನ ಗ್ರಾಮ ದೇವತೆಗಳು ಗ್ರಾಮ ದೇವತೆಗಳು ಮಾರಮ್ಮ, ಹೊನ್ನಮ್ಮ, ಚೌಡಮ್ಮ, ಹೀಗೆ ಗ್ರಾಮ ದೇವತೆಗಳಿದ್ರೆ ಆ ಗ್ರಾಮ ದೇವತೆಗಳಿಗೆ ದರ್ಶನ ಮಾಡೋದ್ರಿಂದನೂ ಕೂಡ ನಿಮ್ಮ ಅದೃಷ್ಟ ಬದಲಾಗುತ್ತೆ, ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಉಂಟಾಗುತ್ತೆ, ಕುಟುಂಬದಲ್ಲಿ ನೆಮ್ಮದಿಯಾಗಿರ್ತೀರ, ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ. ಹಾಗೆ ಈ ದಿನ ಶಿವನ ದರ್ಶನ ಮಾಡೋದು, ಶಿವನಿಗೆ ರುದ್ರಾಭಿಷೇಕ ಮಾಡಿಸುವಂಥದ್ದು, ಶಿವನಿಗೆ ಬಿಲ್ವ ಪತ್ರೆಯನ್ನ ಸಮರ್ಪಿಸುವಂಥದ್ದು ಕೂಡ ತುಂಬಾನೇ ನಿಮಗೆ ಒಳ್ಳೆಯದಾಗುತ್ತೆ. ಇಡೀ ಸಂವತ್ಸರ ನೆಮ್ಮದಿಯುತವಾದಂತಹ ಸುಖಕರವಾದಂತಹ ಜೀವನ ನಿಮ್ಮದಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ಒಂದು ಅಮಾವಾಸ್ಯೆಯ ದಿನ ದುರ್ಗಾದೇವಿಯನ್ನ ನೀವು ಅಂದರೆ ದರ್ಶನ ಮಾಡ್ಕೊಂಡು ಬರೋದು, ದುರ್ಗಾದೇವಿಗೆ ನೀವು ಅರ್ಚನೆ ಮಾಡಿಸೋದ್ರಿಂದನೂ ಕೂಡ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬ ವರ್ಗದಲ್ಲಿ ಆಸ್ತಿ ಪಾಸ್ತಿ ವಿವಾದಗಳು, ಜಗಳ ಕದನಗಳೇನಾದರೂ ಇದ್ದರೆ ಆ ಸಮಸ್ಯೆಗಳು ನಿರ್ಮೂಲವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಚೈತ್ರ ಅಮಾವಾಸ್ಯೆಯ ದಿನ ಈ ಪ್ರಕಾರದಲ್ಲಿ ನೀವು ಅನುಸರಿಸಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಅಮಾವಾಸ್ಯೆ ಅಂದರೆ ಅದ್ಭುತವಾದಂತಹ ದಿನ, ಶಕ್ತಿಯುತವಾದಂತಹ ದಿನ. ಮಾಟ ಮಂತ್ರ ಮಾಡುವಂಥವ್ರು, ತಂತ್ರಗಾರಿಕೆ ಮಾಡುವಂಥವ್ರು, ದೇವತೆಗಳನ್ನು ಒಲಿಸ್ಕೊಳ್ಳುವಂಥವ್ರು, ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳುವಂಥವ್ರು ಈ ದಿನ ಶುಭಕಾರಕವಾದಂತಹ ದಿನ. ಈ ದಿನ ನಾವು ಪದ್ಧತಿಬದ್ಧವಾಗಿ ಭಕ್ತಿ ಶ್ರದ್ಧೆಯಿಂದ ನಾವು ಮಾಡುವಂಥ ಆಚರಣೆಗಳ ಮುಖಾಂತರವಾಗಿ ಆ ದೇವರನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ಅತ್ಯಂತ ಅದ್ಭುತವಾದಂಥ ದಿನ. ಹಾಗಾಗಿ ಈ ಪ್ರಕಾರದಲ್ಲಿ ಅಮಾವಾಸ್ಯೆ ಆಚರಣೆಗಳನ್ನು ಮಾಡಿ ಎಲ್ಲವೂ ಶುಭವಾಗುತ್ತೆ. ಈ ಸಂವತ್ಸರ ಸುಖಕರವಾಗಿರುತ್ತೆ. ವಿಡಿಯೋ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.